ಹಾಯ್ ಫ್ರೆಂಡ್ಸ್, ನಮಸ್ಕಾರ. N S K Tech News Kannada YouTube ಚಾನಲ್ಗೆ ಸುಸ್ವಾಗತ. ನೋಡಿ ಪಾಲಕರೇ, ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಿರೋ ಮಾಹಿತಿ ಯಾವುದಪ್ಪ ಅಂದರೆ, ಸರ್ಕಾರ ತಂದಿರುವಂಥ ಒಂದು ಮಹತ್ವಪೂರ್ಣವಾದ ಒಂದು ಯೋಜನೆ ಬಗ್ಗೆ. ಆ ಯೋಜನೆ ಯಾವುದಪ್ಪ ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ. ಈ ಒಂದು ಯೋಜನೆಯಲ್ಲಿ ನೀವು ನಿಮ್ಮ ಒಂದು ಮಗುವಿನ ಭವಿಷ್ಯಕ್ಕಾಗಿ ಎಷ್ಟು ಹಣವನ್ನು ಹೂಡಿಕೆ ಮಾಡುತ್ತೀರೋ ಅಷ್ಟು ನಿಮಗೆ ಒಂದು ಒಳ್ಳೆಯ ಒಂದು ಈ ಒಂದು ಯೋಜನೆಯಾಗಿದೆ. ಅಂದರೆ ನೀವು ಹೂಡಿಕೆ ಮಾಡಿದಷ್ಟು ನಿಮಗೆ ಉಳಿತಾಯವಾಗುತ್ತಾ ಹೋಗುತ್ತದೆ ಮತ್ತು ಅದರ ಮೇಲೆ ಯಾವ ಒಂದು ಸ್ಪೆಷಾಲಿಟಿ ಇರ್ತಂದರೆ, ಯಾವ ಒಂದು ವಿಶೇಷತೆ ಇರ್ತದೆ, ಅವೆಲ್ಲ ಅವಲಂಬನೆ ಆಗಿರ್ತದೆ. ನೋಡಿ ವೀಕ್ಷಕರೇ, ಈ ಒಂದು ಖಾತೆಯನ್ನು ನೀವು ಓಪನ್ ಮಾಡೋಕಂದರೆ, ಈ ಒಂದು ಖಾತೆಯನ್ನು ನೀವು ಮಾಡಿಸಲು ಯಾವ ಯಾವ ದಾಖಲಾತಿಗಳು ಬೇಕು ಎಂಬ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಆ ಒಂದು ಕ ಸುಕನ್ಯಾ ಸಮೃದ್ಧಿ ಯೋಜನೆಯ ಒಂದು ಖಾತೆಯನ್ನು ಓಪನ್ ಮಾಡಲು ಅಥವಾ ತೆರೆಯಲು ಈ ಒಂದು ದಾಖಲಾತಿಗಳು ಬೇಕಾಗುತ್ತವೆ. ಮೊದಲಿಗೆ ಮಗುವಿನ ಜನನ ಪ್ರಮಾಣಪತ್ರ ಮತ್ತು ಫೋನ್ ನಂಬರ್, ತಂದೆ ತಾಯಿಯ ಆಧಾರ್ ಕಾರ್ಡ್ ಅವಶ್ಯಕತೆ ಇರುತ್ತದೆ. ಇನ್ನೊಂದು ಮುಖ್ಯವಾಗಿದ್ದು ಏನಪ್ಪ ಅಂದರೆ, ತಂದೆ ತಾಯಿ ಮಗು ಇರುವ ಒಂದು ಫೋಟೋ ಬೇಕಾಗುತ್ತದೆ. ಈ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹೋಗಿ ನಿಮ್ಮ ಹತ್ತಿರ ಇರುವಂಥ ಒಂದು ಪೋಸ್ಟ್ ಆಫೀಸಿಗೆ ಭೇಟಿ ನೀಡುವ ಮುಖಾಂತರ ನೀವು ಈ ಒಂದು ಸುಕನ್ಯಾ ಸಮೃದ್ಧಿ ಯೋಜನೆಯ ಖಾತೆಯನ್ನು ತೆರೆಯಬಹುದಾಗಿದೆ. ನೋಡಿ ವೀಕ್ಷಕರೇ, ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.